ಏನಪ್ಪ, ಇವತ್ತು ಈ ಕ್ರಿಕೆಟ್ ಒಂದ್ಸಲ ಸಂಭ್ರಮ. ನಿನ್ನೆಯಿಂದಾನು ಇಲ್ಲಿ ಯಾವತ್ತೂ ಅಷ್ಟೊಂದು ಗಾಡಿಗಳು ನಿಂತಿರಲ್ಲ. ನನಗೂ ಬಹಳ ಖುಷಿ ಆಯ್ತು. ಮೊದಲನೇದಾಗಿದ್ದು ನಡಿಬೇಕಾದ್ರೆ ನಮ್ಮ ಸೋಮು, ಜಗನ್ನು, ಚಿನ್ನು ಮತ್ತೆ ನಮ್ಮ ಶರತ್ತು ಎಲ್ಲರೂ ನಡೆಸ್ಬೇಕು ಅಂದ್ರು. ನಾನು ಹೇಳ್ದಪ್ಪ, ಏನೇ ಆಗ್ಲಿ ಗಲಾಟೆಗಳಿಲ್ದಿರ ನಡ್ಸ್ಕೊಂಡು ಹೋಗಿದ್ರೆ ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳ್ದೆ. ಅದೇ ರೀತಿ ಬಹಳ ಅತ್ಯುತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ, ಯಾರ್ಯಾರು ಇದರಲ್ಲಿ ಭಾಗಿಯಾಗಿ, ಮಣಿ ಆಗ್ಬೋದು, ಸಂದೀಪ್ ಆಗ್ಬೋದು, ಹಿಂಗ ಇನ್ನೂ ಯಾರ್ಯಾರಿದ್ರು ಎಲ್ಲ ನಮ್ಮ ಯುವಕರಿಗೆಲ್ರಿಗೂ ನಾನು thanks ಹೇಳ್ದ. ಇನ್ನೊಂದೇನಪ್ಪ ಅಂದ್ರೆ, ನೆಕ್ಸ್ಟ್ ನಾನು ಆಡಿಸ್ಬೇಕಂತಿರೋದು 19 ವರ್ಷದ ಒಳಗಡೆ ಇರುವಂತವ್ರನ್ನ ಜಿಲ್ಲೆ ಜಿಲ್ಲೆ ಲೆವೆಲ್ ಅಲ್ಲಿ ಆಡಿಸ್ಬೇಕು ಅನ್ನೋದು. ಯಾಕಂದ್ರೆ ಹುಡುಗರು ಆಡಿದಾಗ ನಿನ್ನೆ ನೋಡ್ಬೇಕಾಗಿತ್ತು, ಆ ಶೀಳೆ ಚಪ್ಪಾಳೆ ಅಂತ ಬಹಳ ಚೆನ್ನಾಗಿತ್ತು. ಪ್ರೈಸ್ ಮನಿನ ಇನ್ನೊಂದ್ ಸ್ವಲ್ಪ ಹೈ ಮಾಡಿ ಒಂದ್ ಸ್ವಲ್ಪ ಲೈವ್ ಬರೋ ತರ ಮಾಡ್ಬೇಕಂತ ನಮ್ಮ ಶರತ್ತು ಮತ್ತೆ ಸೋಮು, ಜಗನ್ ಇವ್ರಿಗೆಲ್ಲ ಹೇಳ್ತೀನಿ. ನೆಕ್ಸ್ಟ್ ಬಹಳ ಚೆನ್ನಾಗಿ ನಡೆಸ್ಬೇಕು ಅಂತ ನಮ್ಮ ದೊಡ್ಡವ್ರ ಮಾರ್ಗದರ್ಶನ ತಗೊಂಡು ಸಿ.ವಿ. ಗೋಪಾಲಣ್ಣವ್ರಾಗ್ಬೋದು, ರಘುಪತಿ ಅಣ್ಣವ್ರಾಗ್ಬೋದು, ನಮ್ಮ ಮಾಸ್ಟರ್ ವೆಂಕಟೇಶಪ್ಪ, ವಾಸಪ್ಪ, ಇವ್ರ ಜೊತೆಗೆ ನಮ್ಮ ಮಲಪನಹಳ್ಳಿ ಸೀನಣ್ಣ ಮೈನು ನಾನು ಮರ್ತೋಗ್ಬಿಟ್ಟಿದ್ದೆ. ಇದು ಆಡಿಸ್ಬೇಕಂದ್ರೆ, ಆಯ್ತಪ್ಪ, ನೀನ್ ಏನ್ ಮಾಡ್ತೀವಿ ಅದ್ರಲ್ಲಿ ನಾನು ಭಾಗಿಯಾಗ್ತೀನಿ, ನಡ್ಸು ಅಂತ ಹೇಳಿದ್ರು. ಇವ್ರ ಕಾರಣಾಂತರಗಳಿಂದ ಅವರು ತಿರುಪತಿಯಿಂದ ಯಾರೋ ಗೆಳೆಯರು ಬಂದ್ರು ಅಂತೆಲ್ಲ ಹೋಗಿದ್ದಾರೆ. ಅವ್ರಿಗೂ ಇದರಲ್ಲಿ ಭಾಗಿಯಾಗಿರೋದಕ್ಕೆ ನಾನು ಧನ್ಯವಾದಗಳು ಹೇಳ್ತಾ, ಯೂತ್ಸ್ ಇನ್ನೂ ಹೆಚ್ಚಿನ ಕ್ರೀಡೆಯಲ್ಲಿ ಭಾಗವಹಿಸ್ಬೇಕು. ಒಂದು ಅವಕಾಶ ಏನಾದ್ರು ಸಿಕ್ಕಿದ್ರೆ ಒಂದು ಮ್ಯಾಟ್ ಆಡಿಸಿ ಕಬಡ್ಡಿ ಟೂರ್ನಮೆಂಟ್ ನಡೆಸಬೇಕು ಅಂತ ನಾನು ನಮ್ಮ ರಘುಪತಣ್ಣ ಮತ್ತು ಶರತ್ ಅವರಲ್ಲಿ ಮನವಿ ಮಾಡ್ತೀನಿ. ಇದು ಬಹಳ ಚೆನ್ನಾಗಿರುತ್ತೆ. ಕಬಡ್ಡಿ ಟೂರ್ನಮೆಂಟ್ಗೆ ಡಿಸ್ಟಿಕ್ ಲೆವೆಲ್ ಮಾಡಿಸ್ಬೋದು, ಮ್ಯಾಟ್ ಒಂದು ತರಿಸ್ಕೊಟ್ಬಿಟ್ರೆ. ಅದಕ್ಕೆ ಆದಂತ ಬೇರೆ ಬೇರೆಯವರು ಇದ್ದಾರೆ, ಬರ್ತಾರೆ ಕ್ರೀಡೆ ಆಡೋದಕ್ಕೆ. ಇದು ಯಾಕಂದ್ರೆ ಬಹಳ ಒಳ್ಳೆ ಹೈವೇ ಪಕ್ಕದಲ್ಲಿರೋದ್ರಿಂದ ಬಹಳ ಒಳ್ಳೆ ವಾತಾವರಣ ಇದೆ. ನೈಟ್ ಟೈಮ್ ಮಾಡಿಸಿದ್ರೆ ಅಂತೂ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ದ. ಇಲ್ಲಿ ಏನು ಅಡೆತಡೆಗಳಿಲ್ದೆ ನಡ್ಸ್ಕೊಟ್ಟಂತ ನಮ್ಮ ಎಲ್ಲ ಗೆಳೆಯರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.